Hi friends, good morning. ಇದು ಸ್ಯಾಟರ್ಡೇ ಮಾರ್ನಿಂಗ್. ನಾನು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಇವಾಗ ಡಸ್ಟಿಂಗ್ ಎಲ್ಲ ಮಾಡ್ಕೋತಾ ಇದ್ದೀನಿ. ತುಂಬ ವೀಕ್ಲಿ ಟ್ವೈಸ್ ಮಾಡಿಕೊಂಡ್ರೂ ತುಂಬ ಡಸ್ಟ್ ಇರುತ್ತೆ. ಸೊ ಅದಕ್ಕೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಒಂದೊಂದೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಡಸ್ಟು. ನೆಕ್ಸ್ಟು ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ಸ್ವಲ್ಪ ನನ್ನ ಮಗನೂ ಎದ್ಬಿಟ್ಟ. ಸೊ ಅವನ್ನ ಹಾಗೆ ಜೋಳಿಯಲ್ಲಿ ತೂಗಿ ಹಾಗೆ ನನ್ನ ಕೆಲಸ ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ಹಾಗೆ ಕಸ ಗುಡಿಸ್ಬಿಟ್ಟು, ಏನು ಕಸ ಡೈಲಿ ಗುಡಿಸಿದ್ರೂ ತುಂಬ ಕಸ ಅಪ್ಪ, ಅದು ಎಲ್ಲಿಂದ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ನೋಡಿ ಎಷ್ಟು ಕಸ ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಇದೆಲ್ಲ ಕೆಲಸ ಆದಮೇಲೆ ಟಿಫನ್ನಿಗೆ ರೆಡಿ ಮಾಡಬೇಕು. ಟಿಫನ್ ಬಂದುಬಿಟ್ಟು ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ವಾಂಗಿಬಾತಿಗೆ ರೆಡಿ ಮಾಡಿ ಎಲ್ಲ ಇಟ್ಟಿದ್ದೀನಿ. ಸ್ವಲ್ಪ ಕ್ಲೀನಿಂಗ್ ಎಲ್ಲ ಆದಮೇಲೆ ವಾಂಗಿಬಾತ್ ಸ್ಟಾರ್ಟ್ ಮಾಡ್ತೀನಿ. ಸೊ ನನ್ನ ಮಗಳಿದ್ದಾಳೆ ಹೆಲ್ಪ್ಗೆ, ಸೊ ಅದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ನನಗೆ. ಸೊ ಅದೊಂದು ನನಗೆ ಪ್ಲಸ್ ಪಾಯಿಂಟು. ಸೊ ನಮ್ಮ ಅತ್ತೆಯವರೆಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ, ವಾಂಗಿಬಾತ್ ನಾನೇ ಮಾಡೋದು. ಸೊ ಇವಾಗ ಸ್ಟಾರ್ಟ್ ಮಾಡಬೇಕು. ಈಗ ಮನೆ ಕೆಲಸ ಎಲ್ಲ ಆಯಿತು. ಸೊ ಇವಾಗ ಸಾಯಿನಾಥ್ನ ನಮ್ಮ ಅತ್ತೆ ಸ್ನಾನ ಮಾಡಿಸ್ಕೊಟ್ರು. ಸಾಯಿನಾಥದ ಸ್ನಾನ ಆಯಿತು, ನನ್ನ ಮಗಳದ್ದು ಸ್ನಾನ ಆಯಿತು. ಇವಾಗ ನೆಕ್ಸ್ಟು ಏನಿದ್ರು ಇವನಿಗೆ ರೆಡಿ ಮಾಡಿಬಿಟ್ಟು ಫೀಡಿಂಗ್ ಸ್ಟಾರ್ಟ್ ಮಾಡಿ ಫೀಡ್ ಮಾಡಿ ಮಲಗಿಸಿದ್ರೆ, ಜೋಲಿಗೆ ಹಾಕ್ಬಿಟ್ರೆ ಮಲ್ಕೊಳ್ಬಿಡ್ತಾನೆ. ಆವಾಗ ನನಗೆ 1 ಅವರ್ ರೆಸ್ಟ್ ಮಾಡೋಕ್ಕೆ ಟೈಮ್ ಸಿಗುತ್ತೆ. ಸೊ ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಫ್ರೆಶ್ ಅಪ್ ಆಗಿ ಇದು ಮಾಡೋ ಅಷ್ಟೊತ್ತಿಗೆ ತಿರ್ಗಾ ಎದ್ದೊಳ್ತಾನೆ. ತಿರ್ಗಾ ಆ್ಯಸ್ ಯೂಶ್ವಲ್ ತಿರ್ಗಾ ಅವನಿಗೆ ಫೀಡ್ ಕೊಟ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾನೆ ಅವ್ರ ಅಕ್ಕ ಜೊತೆ. ಆಟ ಆಡಿಬಿಟ್ಟು ಇಬ್ಬರು ಆಟ ಆಡ್ತಾ ಇರ್ತಾರೆ. ಸೊ ಆವಾಗ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೊಳ್ತೀನಿ. ಆಮೇಲೆ ಅದೇ ಹೇಳೋದು, ಯಾರೂ ಇಲ್ಲ ಅಂದರೆ ನೋಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗುತ್ತೆ ನ್ಯೂ ಮಾಮ್ಸ್ಗೆ. ಸೊ ನನಗೆ ಒಂದು 100ರಲ್ಲಿ 80% ನಮ್ಮ ಅತ್ತೆನೇ ಎಲ್ಲ ಮಾಡ್ತಾರೆ. ಇನ್ನೊಂದು 20% ನಾನು ಮಾಡ್ತೀನಿ. ಮಿಕ್ಕಿದೆಲ್ಲ ನಮ್ಮ ಅತ್ತೆನೇ ಮಾಡ್ತಾರೆ, ಅಡುಗೆ, ಟಿಫನ್ನು ಎಲ್ಲನೂ. ಸೊ ಇನ್ನು ಮಿಕ್ಕಿದ್ದು ಏನಾದರೂ
ಒಂದೊಂದ್ಸಲಿ ಅಜ್ಜಿ ಊಟ ತಿನ್ನಿಸುತ್ತೆ ನನಗೆ ಲೀವ್ ಇದ್ದರೆ. ಅವತ್ತು ನಮ್ಮ ಅಜ್ಜಿನೇ ತಿನ್ನಿಸಿದ್ದು. ಸಂಡೇ ಸ್ಯಾಟರ್ಡೆ ಲೀವ್ ಇದ್ದಾಗ ತಿನ್ನಿಸ್ತಾರೆ ನಮ್ಮ ಅಜ್ಜಿ. ನಮ್ಮಮ್ಮ ಯಾವತ್ತಾದರೂ ತಮ್ಮಂಗೆ ಬ್ಯುಸಿ ಇದ್ದರೆ, ನಮ್ಮ ಅಜ್ಜಿನೂ ಬ್ಯುಸಿ ಇದ್ದರೆ, ನಮ್ಮ ಅಮ್ಮನೂ ಬ್ಯುಸಿ ಇದ್ದರೆ ನಾನು ತಿನ್ಕೊಬಿಡ್ತೀನಿ. ಏಯ್,
ಒಟ್ಟು ಯಾರಾದರೂ ಒಬ್ಬರು ಇನ್ನು 6 ಇಯರ್ಸ್ ಆದ್ರೂ ಯಾರಾದರೂ ಒಬ್ಬರು ತಿನ್ನಿಸ್ತಾನೇ ಇರಬೇಕು.
ನಾನೇ ತಿಂತೀನಿ ಗೈಸ್, ಇವ್ರು ಹೇಳಿದ್ರೆ ಮಾತ್ರ. ನಮ್ಮ ಅಪ್ಪನೂ ತಿನ್ನಿಸ್ತಾರೆ ಒಂದೊಂದ್ಸಲಿ.
ಇನ್ನೇನು ನನಗೇನು ತೊಂದರೆ ಏನಿಲ್ಲ ಏಪ್ರಿಲ್ ಕಡೆಯಿಂದ, ಯಾಕಂದರೆ ಅವರೇ
ಇವನ್ ಕಡೆ ಐತೆ, ಇವನ್ ಕಡೆ ಐತೆ.
ಎಲ್ಲ ರೆಡಿ ಆಗಿಬಿಡ್ತಾರೆ. ಇದು ಮಂಡೇ ಟು ಫ್ರೈಡೇ ಅವ್ರ ಡ್ಯಾಡಿ ರೆಡಿ ಮಾಡಿಬಿಡ್ತಾರೆ ಮಾರ್ನಿಂಗ್ ಟೈಮು.
ಏ
ಇನ್ನು ಸ್ಯಾಟರ್ಡೆ ಸಂಡೇ ಬಂದರೆ ಮಾತ್ರ ಸ್ವಲ್ಪ ಫ್ರ್ಯಾಂಕಿ ಆಗ್ತಾರೆ, ಯಾಕಂದರೆ ನಾನೇ ರೆಡಿ ಮಾಡಬೇಕು ಆವಾಗ.
ನಾನೇ ಮಾಡ್ಕೊಂಡ್ಬಿಡ್ತೀನಿ.
ಇಲ್ಲಾಂದರೆ ಅವರೇ ಸಮ್ಟೈಮ್ಸ್ ಇಲ್ಲಮ್ಮ ಮಾಡಮ್ಮ ತಮ್ಮ ಇದ್ದಾನೆ ಅಂತ ಹೇಳಿದ್ರೆ ಅವರೇ ರೆಡಿ ಆಗಿಬಿಡ್ತಾರೆ. ಅದೆಲ್ಲ ಏನು ತೊಂದರೆ ಇಲ್ಲ. ಆಮೇಲೆ ಏನಾದರೂ ಕ್ರಾಫ್ಟ್ ವರ್ಕು ಆ ಥರ ಏನಾದರೂ ಸ್ಯಾಟರ್ಡೆ ಸಂಡೇ ಏನು ಫುಲ್ ಬ್ಯುಸಿಯಾಗೇ ಇರ್ತಾಳೆ.
ಇವನ್ ಬಗ್ಗೆ
ಯಾಕಂದರೆ ಯಾವುದಾದ್ರೂ ಒಂದು ಕ್ರಾಫ್ಟ್ ಮಾಡ್ತಾಳೆ, ಇಲ್ಲ ಯಾವುದಾದ್ರೂ ಬುಕ್ಸ್ ತೊಗೊಂಡು she will be studying. ಏನು ಫ್ರೀಯಾಗಂತೂ ಇರಲ್ಲ. ಹೋಗುಮ್ಮ ಆಟ ಆಡು ಅಂದರೆ ಸ್ವಲ್ಪ ಹೊತ್ತು ಆಟ ಆಡ್ತಾರೆ. ನಾನು ಮೊಬೈಲಂತೂ ಜಾಸ್ತಿ ಕೊಡಲ್ಲ, ಮೊಬೈಲಂತೂ ಅವಳು ನೋಡೋದೇ ಇಲ್ಲ. ಯಾವಾಗಲೂ ಒಂದು ವೀಕಲ್ಲಿ ಒಂದು 2 ಟೈಮ್ಸ್ 3 ಟೈಮ್ಸ್ ನೋಡ್ತಾಳೆ ಮೊಬೈಲ್. ದಯವಿಟ್ಟು ಎಲ್ಲ ಪೇರೆಂಟ್ಸ್ಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ದಯವಿಟ್ಟು ಮೊಬೈಲ್ ಮಕ್ಳಿಗೆ ಕೊಡಬೇಡಿ, ಅದರಿಂದ ಅವ್ರಿಗೆ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ, ಸೊ ಅದಕ್ಕೆ ನನ್ನ ಮಗಳಂತೂ ಮೊಬೈಲ್ ಯೂಸ್ ಮಾಡಲ್ಲ.
ಎಫೆಕ್ಟ್ ಆಗುತ್ತೆ.
ಸೊ ದಯವಿಟ್ಟು ಎಲ್ಲ ಪೇರೆಂಟ್ಸ್ಗೂ ಹೇಳೋದು ಒಂದೇ, ದಯವಿಟ್ಟು ಮೊಬೈಲ್ ಅಂತೂ ಕೊಡಬೇಡಿ. ಮೊಬೈಲ್ ಕೊಟ್ಟಷ್ಟು ಮಕ್ಕಳು ಹಾಳಾಗ್ತಾರೆ. ಸೊ ಅದ್ರ ಬದಲು ಏನಾದರೂ ಒಂದು ಗೇಮ್ಸು, ಇಲ್ಲಾಂದರೆ ಅದನ್ನು ಒಂದು ಬುಕ್ಕು, ಸ್ಟೋರಿ ಬುಕ್ಕು ನೀವು ಅವ್ರ ಜೊತೆ ಕೂತ್ಕೊಂಡು ಓದೋದಕ್ಕೆ ಹೆಲ್ಪ್ ಮಾಡಿ ಮಕ್ಕಳಿಗೆ.
ನಾನು
ಮೊಬೈಲ್ ಮಾತ್ರ ಕೊಡಬೇಡಿ. ಸೊ ನೀವು ಅಂದ್ಕೋಬೋದು, ಓ ವೀಡಿಯೋಗೆಲ್ಲ ಮಗಳನ್ನ ಹಾಕೋತಾಳಂತ. ನಾನು ವೀಡಿಯೋ ಶೂಟ್ ಮಾಡಬೇಕಾದ್ರೆ ಮಾತ್ರ ಸಮ್ಟೈಮ್ಸ್ ನನ್ನ ಮಗಳು ಕಾಣಿಸ್ಕೋತಾಳೆ, ಆರ್ ಎಲ್ಸ್ ನಾನು ಎಂಟರ್ಟೈನೇ ಮಾಡಲ್ಲ ಮೊಬೈಲ್ ಇದರಲ್ಲೆಲ್ಲ. ಯಾಕಂದರೆ ಸ್ಟ್ರಿಕ್ಟ್ಲಿ ಅವ್ರ ಡ್ಯಾಡಿ ಅಂತೂ ಹೇಳ್ಬಿಟ್ಟಿದ್ದಾರೆ ನೋ ಮೊಬೈಲ್ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಮೊಬೈಲೆಲ್ಲ ಜಾಸ್ತಿ ಮುಟ್ಟಲ್ಲ. ನನ್ನ ಮಗನಿಗೂ ಅಷ್ಟೇ, ಆ ಮೊಬೈಲ್ ನೋಡಿದ್ರೆ ಇವಾಗಲೇ ಮೊಬೈಲ್ ನೋಡಿದ ತಕ್ಷಣ ಅವನು ಸ್ಮೈಲ್, ಅವ್ನ ಇದೇ ಚೇಂಜ್ ಆಗುತ್ತೆ. ಬಟ್ ಅವನ ಹತ್ರನೂ ನಾವು ಅಷ್ಟು ಮೊಬೈಲ್ ಇಟ್ಕೊಳ್ಳಲ್ಲ. ಅಕಸ್ಮಾತ್ ಬೆಡ್ ಟೈಮ್ ಬಂದರೆ ನಾವು ಕರೆಕ್ಟಾಗಿ ನಾವು ಬೆಡ್ಡಿಗೆ ಬಂದಿದ ತಕ್ಷಣ ಮೊಬೈಲ್ನ ಆಫ್ ಮಾಡಿಬಿಡ್ತೀವಿ. ಅವ್ರು ಮಲ್ಗೋವರೆಗೂ ಪೇರೆಂಟ್ಸಾಗಿ ನಾವು ಮೊಬೈಲ್ ಯೂಸ್ ಮಾಡಲ್ಲ. ಅವ್ರು ಮಲ್ಕೊಂಡ್ಮೇಲೆ ಏನಿದ್ರು ನಾವು ಯೂಸ್ ಮಾಡೋದು ಫೋನ್ನ. ಸೊ ದಯವಿಟ್ಟು ಇದೊಂದು ಇದಂತ ಅಂದ್ಕೊಳ್ಳಿ, ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ಎಲ್ಲ ಪೇರೆಂಟ್ಸು ಮೊಬೈಲ್ ಯೂಸ್ ಮಾಡಬೇಕಾದ್ರೆ, ಚಿಲ್ಡ್ರನ್ಸ್ ಎದ್ದಿರಬೇಕಾದ್ರೆ ಮೊಬೈಲ್ ಯೂಸ್ ಮಾಡಬೇಡಿ. ಓಕೆ.
ನಾ.
ಅವ್ರ ಸ್ಕೂಲಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ಗೆ ಡ್ಯಾನ್ಸ್ ಇದೆ. ಸೊ ಅದಕ್ಕೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಮಮ್ಮಿ ಯಾವುದಾದ್ರೂ ಒಂದು ಸಾಂಗ್ ಡ್ಯಾನ್ಸ್ ಹೇಳ್ಕೊಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದೆ, ಅದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವಾಗ ಪುಷ್ಪ 2 ಇಂದ ಒಂದು ಸಾಂಗಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. 24th ಸ್ಕೂಲಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ನು. ಸೊ ಇವ್ರದ್ದೊಂದು ಪರ್ಫಾರ್ಮೆನ್ಸ್ ಇರುತ್ತೆ. ಗುಡ್ ಆಫ್ಟರ್ನೂನ್. ಇವಾಗ ಲಂಚ್ ಮಾಡಬೇಕು. ನಾನು ಕರೆಕ್ಟಾಗಿ ಲಂಚ್ ಮಾಡೋ ಟೈಮ್ಗೆ ಎದ್ಬಿಡ್ತಾನೆ, ಇಲ್ಲಾಂದರೆ ನಾನು ಕರೆಕ್ಟಾಗಿ ಏನಾದರೂ ಒಂದು ಕೆಲಸ ಮಾಡೋ ಟೈಮ್ಗೆ ಕರೆಕ್ಟಾಗಿ ಎದ್ಬಿಡ್ತಾನೆ. ನಮ್ಮತ್ತೆ ನನ್ನ ಮಗಳು ಆಚೆ ಹೋಗಿದ್ದಾರೆ. ಸೊ ನಾನು ಇನ್ನೇನು ಲಂಚ್ ಹಾಕ್ಕೊಂಡು ತಿನ್ನೋಣ ಅಂತ ಅನ್ನೋ ಟೈಮ್ಗೆ ಕರೆಕ್ಟಾಗಿ ಎದ್ದು ನೋಡಿ ಯಾವ ಥರ ನೋಡ್ತಾ ಇದ್ದಾನೆ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿರೋರ ಮನೇಲಿ ಇದೇ ಥರನೇ. ಯಾವಾಗಲೂ ಅಷ್ಟೇ, ತಾಯಿದಿರು ಊಟ ಮಾಡಬೇಕಾದ್ರೆ ಕರೆಕ್ಟಾಗಿ ಮಕ್ಕಳು ಎದ್ಬಿಡ್ತಾರೆ. ಎಲ್ಲರಿಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅನ್ಕೋತೀನಿ.
ಹೇಳು, ಯಾಕೆ ಎದ್ದೊಳೋದು ನೀನು ಮಮ್ಮಿ ಬೂವ ತಿನ್ಬೇಕಾದ್ರೆ? ಹೇಳು, ಯಾಕೆ ಎದ್ದೊಳ್ತೀಯಾ ಮಮ್ಮಿ ಬೂವ ತಿನ್ಬೇಕಾದ್ರೆ? ಮಮ್ಮಿ ಬೂವ ತಿನ್ನೋದು ಬೇಡವಾ? ಹೇಳು, ಮಮ್ಮಿ ಬೂವ ತಿನ್ನೋದು ಬೇಡವಾ? ಬೇಕಾ ಬೇಡ? ಬೇಡ. ಕೋಸು ಇದು ಅನ್ನ, ಬಿಸಿ ಅನ್ನ ಮಾಡಿ ಕೋಸು ಸಾಂಬಾರು ಮಾಡಿದರು. ಕೋಸು ಸಾಂಬಾರು ಹಾಕೋತಾ ಇದ್ದೀನಿ. ನಿಮ್ಮದೆಲ್ಲ ಲಂಚ್ ಆಯಿತಾ ಫ್ರೆಂಡ್ಸ್? ನೋಡಿ, ಯಾವಾಗಲೂ ನನಗೆ ಇಷ್ಟು ಸಾಂಬಾರಾದರೂ ಇರಬೇಕು, ಇಲ್ಲಾಂದರೆ ನನಗೇನೋ ಅನ್ನ ಸಾಂಬಾರು ತಿಂದಂಗೆ ಅನ್ಸಲ್ಲ. ಜಾಸ್ತಿ ಸಾಂಬಾರು ಇರಬೇಕು. ನೋಡಿ ಇಲ್ಲಿ ಹೇಗೆ ನೋಡ್ತಾ ಇದ್ದಾನೆ ಇವನು, ನೋಡ್ತಾ ಇದ್ದಾನೆ ಬ್ಯಾ ಅಂತ ಹೇಳ್ಬಿಟ್ಟು. ಅಂದರೆ ಯಾವಾಗಪ್ಪ ಮಮ್ಮಿ ನಂಗೆ ಊಟ ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ಅವನಿಗೆ 5 ಮಂತ್ಸು, ನೆಕ್ಸ್ಟ್ ಮಂತು ಅನ್ನ ಸಂತರ್ಪಣೆ ಮಾಡಿಸ್ಬಿಟ್ಟು ಅವನಿಗೆ ನಾವು ಸರ್ಲ್ಯಾಕು ಸರಿ ಆ ಥರ ಎಲ್ಲ ಕೊಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಎಲ್ಲ ಮಾಮ್ಸ್ದು, ನ್ಯೂ ಮಾಮ್ಸ್ದು ಇದೇ ಥರ ಪ್ರಾಬ್ಲಮ್ ಆಗಿರುತ್ತೆ. ಮಕ್ಕಳನ್ನ ಹಿಡ್ಕೊಂಡೇ ಊಟ ಮಾಡಬೇಕು, ಮಕ್ಕಳನ್ನ ಹಿಡ್ಕೊಂಡೇ ಎಲ್ಲ ಕೆಲಸ ಮಾಡಬೇಕಾಗತ್ತೆ. ನೋಡಿ, ಈಗ ಯಾವಾಗಲೂ ನಾನು ಊಟ ಮಾಡೋ ಟೈಮ್ ಕರೆಕ್ಟಾಗೆ ಎದ್ಬಿಟ್ಟಿರ್ತಾನೆ, ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಅಳ್ತಾ ಇರ್ತಾನೆ. ಈ ಥರ ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಲ್ವಾ ಬೇಬಿ? ಏನು ಮಾಡ್ತಾ ಇರ್ತೀಯಾ? ಅಳ್ತಾ ಇರ್ತೀಯಲ್ಲ?
ಏಯ್, ನಾನೆಲ್ಲ ಎತ್ಕೊಳ್ಳಲ್ಲ, ಜಗಳ ಆಡ್ದೆ ತಾನೆ, ಹೊಡೆದೆ ತಾನೆ, ಕೂದಲು ಎಲ್ಲ ತಾನೆ, ಏನ್ ನಗ್ತಾ ಇದೀಯಾ? ಅಳ್ಳಿಸ್ದೆ ತಾನೆ, ಯಾಕೆ ಎತ್ಕೋಬೇಕು? ಹೋಗಿ ಮಮ್ಮಿನ ಹತ್ರ, ಅಕ್ಕನ ಹತ್ರ ಎಲ್ಲ ಬರಕ್ಕಾಗಲ್ಲ ನಿಮಗೆ. ಹೋಗು ಹೋಗು, ಮಾತಾಡ್ಬೇಡ.
ಅಪ್ಪೋ, ಅಕ್ಕಗೆ ಯಾಕೆ ಹೊಡಿಯೋದು ನೀನು? ಅಕ್ಕಗೆ ಹೊಡಿತಾರ ಯಾರಾದರೂ? ಅಪ್ಪೋ, ಸೈಮಾ, ಈಗಲೇ ಫೈಟಿಂಗ್ ಇಬ್ರದೂನು. ಸ್ಯಾಟರ್ಡೇ ಈವ್ನಿಂಗು ಗಾಳಿ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ಮಾಡಿದೆ, ಚೆನ್ನಾಗಿದೆ. ಏನು ಹಂಗೆ ನಗ್ತಿದ್ಯಾ? ಅಷ್ಟು ನಗು ಬರ್ತಿದೆ.
ಬೆ ಬೆ ಬೆ.